ಇವತ್ತೊಂದು ಮೀನಿನ ಉಪ್ಪು ಶುಂಠಿ ಮಾಡುವ. ಉಪ್ಪು ಶುಂಠಿ ಮಾಡಲಿಕ್ಕೆ ನಮಗೆ ಕಾಯಿ ಮೆಣಸು ಬೇಕು, ಅದಕ್ಕೆ ತೆಗಿಲಿಕ್ಕೆ ಬಂದದ್ದು ನೋಡಿ. ಚಿಕ್ಕ ಚಿಕ್ಕದು ಮಾತ್ರ ಇದು, ಇದು ಖಾರ ಕಡಿಮೆ ಉಂಟು, ಅದಕ್ಕೆ ಇದು ತಗೊಳ್ಲಿಕ್ಕೆ ಬಂದದ್ದು. ಮತ್ತೆ ಇಲ್ಲಿ ನೋಡಿ ಖಾರ ಜಾಸ್ತಿ ಇದ್ದದ್ದು ಇದು ಕೂಡ ಉಂಟು ನೋಡಿ. ಈ ಮೆಣಸು ಖಾರ ಜಾಸ್ತಿ, ಇದನ್ನು ಹಾಕುದಿಲ್ಲ ನಾನು, ಇದನ್ನು ಮಾತ್ರ ಹಾಕುದು. ಜಾಸ್ತಿ ಖಾರ ಬೇಕಿದ್ರೆ ಹಾಕ್ಬೋದು. ಮೀನು ಫ್ರೈ ಮಾಡಲಿಕ್ಕೆ ಬಾಳೆ ಎಲೆ ಕೂಡ ಬೇಕು. ನೋಡಿ ಈಗ ತೆಗೆಯುವ. ಇದನ್ನು ಬಾಡಿಸಿ ತೊಳೆದು ತಂದದ್ದು, ಇಲ್ಲಾಂದ್ರೆ ಈಗ ಮಾಡಿಸುವಾಗ ತುಂಡು ತುಂಡಾಗ್ತದೆ, ಅದಕ್ಕೆ ಬಗ್ಗೆ ಬಾಡಿಸಿದ್ರೆ ಎಂತ ಆಗುದಿಲ್ಲ. ಇವತ್ತು ಬಂಗುಡೆ ಮೀನಿನ ಉಪ್ಪು ಶುಂಠಿ ಮಾಡುವ ನೋಡಿ. ಬಂಗುಡೆ ಮೀನನ್ನು ಕ್ಲೀನ್ ಮಾಡಿ ತುಂಡು ಮಾಡಿ ತಂದದ್ದು. ಈ ರೀತಿ ಸ್ವಲ್ಪ ಮಾರ್ಕ್ ಹಾಕಬೇಕು, ಇದು ಮಸಾಲೆ ಎಲ್ಲ ಎಳ್ಕೊಳ್ಳಿಕ್ಕೆ ಮಾರ್ಕ್ ಹಾಕಿದ್ರೆ ಒಳ್ಳೆಯದು. ಉಪ್ಪು ಶುಂಠಿ ಮಾಡಲಿಕ್ಕೆ ಸ್ವಲ್ಪ ಮಸಾಲ ರೆಡಿ ಮಾಡುವ. ಆರು ಮೆಣಸು ತಗೊಂಡಿದ್ದೇನೆ, ಹಸಿ ಮೆಣಸು. ಒಂದು ಖಾರದ ಹಾಕುವ, ಯಾಕೆಂದ್ರೆ ಇದು ಖಾರ ಇಲ್ಲ, ಅದಕ್ಕೆ ಬಗ್ಗೆ ಒಂದು ಖಾರದ ಹಾಕಿದ್ದು. ಮತ್ತೆ ಒಂದು ಅರ್ಧ ಇಂಚು ಶುಂಠಿ, ಒಂದು ಹದಿನೈದು ಎಸಳು ಬೆಳ್ಳುಳ್ಳಿ, ಒಂದು ನಿಂಬೆ ಹಣ್ಣು, ಮತ್ತೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಕರಿಬೇವಿನ ಸೊಪ್ಪು ಸ್ವಲ್ಪ ತೆಗೆದು ಹಾಕುವ. ಮತ್ತೆ ಒಂದು ನಿಂಬೆ ರಸವನ್ನು ನೀವು ಹಿಂಡಿ ಹಾಕಬೇಕು, ಇದು ಇಡೀ ಹಾಕುದಲ್ಲ. ಅರ್ಧ ಚಮಚ ಅರಶಿನ ಹುಡಿ ಕೂಡ ಹಾಕುವ ಇದಕ್ಕೇನೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕುವ. ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಆಯ್ತು. ಈ ರೀತಿ ಗ್ರೈಂಡ್ ಮಾಡಬೇಕು, ಸ್ವಲ್ಪ ದಪ್ಪ, ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿದ್ದು ಮಾತ್ರ. ಮತ್ತೆ ನಿಂಬೆ ರಸ ಉಂಟಲ್ಲ, ಅದೇ ಸಾಕಾಗ್ತದೆ. ಈ ಮೀನಿಗೆ ಈಗ ಮಸಾಲ ಹಾಕುವ, ಎಲ್ಲ ಕಡೆ ಹಾಕಬೇಕು ಮಸಾಲ. ಈಗ ಈ ಮೀನಿಗೆ ಸರಿಯಾಗಿ ಮಸಾಲ ಹಾಕಬೇಕು, ಎರಡೂ ಸೈಡ್. ಮೀನಿಗೆಲ್ಲ ಮಸಾಲ ಹಾಕಿ ಆಯಿತು. ಈ ರೀತಿ ಎಲ್ಲ ಕಡೆ ಮಸಾಲ ಹಾಕಬೇಕು ಚಂದ ಮಾಡಿ. ಬಾಡಿಸಿದ ಬಾಳೆ ಎಲೆ ಅಂತ ತಗೊಂಡಿದ್ದೇನೆ. ಈ ಮಸಾಲೆ ಉಂಟಲ್ಲ ಈ ರೀತಿ ಕೆಳಗೆ ನಿಲ್ಲಬೇಕು, ಮತ್ತೆ ಮೇಲೆ ಸ್ವಲ್ಪ ಮಸಾಲೆ ಹಾಕ್ಲಿಕ್ಕೆ ಉಂಟು. ಹಾಗೆ ಉಳಿದ ಮಸಾಲೆ ಹೀಗೆ ಹಾಕಿದ್ರೆ ಆಯಿತು. ಈ ಎಲೆಗೆ ಉಂಟಲ್ಲ ಎಣ್ಣೆ ಅಂತ ಹಾಕ್ಲಿಕ್ಕಿಲ್ಲ, ಹೀಗೆ ಇಟ್ಟು ಮಡಿಸ್ಬೇಕು ನೋಡಿ. ಈ ರೀತಿ ಮಾಡಿ ಈ ರೀತಿ ಕಟ್ಟಬೇಕಂತ ಇಲ್ಲ, ಇದೆಂತ ಆಗುದಿಲ್ಲ, ಕಟ್ಟಿದೆ ಕೂಡ ಆಗ್ತದೆ. ಈ ಮೂರು ಮೀನನ್ನು ಈ ರೀತಿ ಕಟ್ಟಿಟ್ಟಿದ್ದೇನೆ, ಅಂದರೆ ಈ ರೀತಿ ಮಾಡಿ ಇಟ್ಟಿದ್ದೇನೆ. ಇದು ಕಬ್ಬಿಣದ ತವಾದಲ್ಲಿ ಮಾಡುವ ಇವತ್ತು ಫ್ರೈ. ಇದು ನೋಡಿ ತವಾ ಈ ರೀತಿ ಉಂಟು. ಈ ತವಕ್ಕೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕಬೇಕು, ಇಲ್ಲದ್ರೆ ಉಂಟಲ್ಲ ಕಪ್ಪು ಆಗ್ತದೆ. ಈ ಕಟ್ಟಿಟ್ಟ ಮೀನನ್ನು ಹೀಗೆ ಇಡಬೇಕು, ಈ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಇದರ ಒಳಗೆ ಎಣ್ಣೆ ಹೋಗುದಿಲ್ಲ, ಇಲ್ಲದ್ರೆ ನಿಮಗೆ ಎಲ್ಲ ಕಪ್ಪಾಗಿ ಹೋಗ್ತದೆ, ಸುಟ್ಟು ಕೆಂಡದಾಗೆ ಆಗ್ತದೆ ಇದು. ಅದಕ್ಕೆ ಬಗ್ಗೆ ಸ್ವಲ್ಪ ಎಣ್ಣೆ ಹಾಕುದು. ಮೀನುಂಟಲ್ಲ ಕಡಿಮೆ ಉರಿಲಿ, ಒಂದು ಮೂರು ನಿಮಿಷ ಫ್ರೈ ಆಗಲಿ ಒಂದು ಕಡೆ, ಮತ್ತೆ ಮಗುಚಿ ಹಾಕುವ. ಒಂದು ಮೂರು ನಿಮಿಷ ಆಯಿತು, ಇದನ್ನು ಮಗುಚಿ ಹಾಕುವ ಮೆಲ್ಲ. ಅದು ದೊಡ್ಡ ಮೀನಲ್ಲ, ಇಲ್ಲದ್ರೆ ಒಮ್ಮೆಲೆ ಮೂರು ಸಹ ಫ್ರೈ ಮಾಡಲಿಕ್ಕೆ ಆಗ್ತದೆ. ಇನ್ನು ಮೂರು ನಿಮಿಷ ಫ್ರೈ ಆಗಲಿ, ಕಡಿಮೆ ಉರಿಯಲ್ಲಿ ಮಾತ್ರ.
ಫ್ರೈ ಆಯ್ತು, ತೆಗೀವ. ಮತ್ತು ವಾಪಸ್ ವಾಪಸ್ ಮಗುಚಿ ಹಾಕುದು ಬೇಡ, ಇದು ಫ್ರೈ ಆಗಿದೆ ಸಾಕು. ಇನ್ನು ಎರಡು ಮೀನು ಫ್ರೈ ಮಾಡಲಿಕ್ಕೆ ಉಂಟು. ಸ್ವಲ್ಪ ಎಣ್ಣೆ ಹಾಕುವ. ಬಾಳೆ ಎಲೆನೆಲ್ಲ ಹೀರಿಕೊಳ್ತದೆ ಎಣ್ಣೆ, ಅಂದರೆ ಒಳಗೆ ಹೋಗುದಿಲ್ಲ, ಹೊರಗೆ ಮಾತ್ರ. ಈಗ ಎರಡು ಮೀನನ್ನು ಕೂಡ ಹಾಕ್ತೇನೆ. ಅದು ದೊಡ್ಡ ಉಂಟು ನೋಡಿ ಮೀನು, ಸೈಡ್ ಸೈಡ್ ಕಡಿಮೆ ಉರಿಯಲ್ಲಿ ಫ್ರೈ ಆಗಲಿ. ಬಿಸಿ ಬಿಸಿ ಉಂಟು, ಮೆಲ್ಲ ಬಿಡಿಸುವ. ಎಲೆ ಕರ್ಕುರು ಆಗ್ತಾ ಉಂಟು ನೋಡಿ, ಚಂದ ಮಾಡಿ ಫ್ರೈ ಆಗಿದೆ ನೋಡಿ, ಹೇಗೆ ಉಂಟು ನೋಡಿ. ಮತ್ತು ಯಾವ ಮೀನಲ್ಲಿ ಕೂಡ ಈ ರೀತಿ ಮಾಡ್ಬೋದು. ತೆಗಿತೇನೆ, ತುಂಬ ಬಿಸಿ ಉಂಟು ಮಾತ್ರ, ಬಿಸಿ ಉಂಟು ಹಾಗೆ ತೆಗಿಲಿಕ್ಕೆ ಆಗುದಿಲ್ಲ. ನೋಡಿ ಇಲ್ಲಿ ಫ್ರೈ ಆಗಿದೆ. ಮತ್ತು ನಿಮಗೆ ಎಂತಾದ ಮೀನು ತಂದರೆ ಈ ರೀತಿ ಬಾಳೆ ಎಲೆಯಲ್ಲಿ ಫ್ರೈ ಮಾಡ್ಬೋದು, ಮತ್ತು ಗ್ಯಾಸಲ್ಲಿ ಕೂಡ ಮಾಡ್ಬೋದು, ಒಲೆಯಲ್ಲಿ ಬೇಕಂತಲೇ ಇಲ್ಲ. ಉಪ್ಪು ಶುಂಠಿ ನೀವು ಸಹ ಮೀನು ಫ್ರೈ ಮಾಡಿ ನೋಡಿ.